ಈ ದರ್ಶನ್ನು ಅಥವಾ ಜೊತೆಗಿದ್ದವ್ರು ಯಾರೋ ರೇಣುಕಾಸ್ವಾಮಿಯ ಮೇಲೆ ತಾವು ಹಲ್ಲೆ ಮಾಡ್ತಾ ಇರುವ ದೃಶ್ಯಗಳನ್ನು ತಾವೇ ಚಿತ್ರೀಕರಣ ಮಾಡ್ಕೊಂಡಿದ್ರು ಮೊಬೈಲ್ನಲ್ಲಿ. ಇದು ಮರ್ಡರ್ ಆಗುತ್ತೆ, 302 ಆಗಿ ಕುತ್ತಿಗೆಗೆ ಬರುತ್ತೆ ಅಂತೇನು ಗೊತ್ತಿಲ್ಲಲ್ಲ, ಹೊಡೆದು ಕಳಿಸೋದು ಅನ್ನೋ ಲೆಕ್ಕಾಚಾರದಲ್ಲಿ ತಾವೇ ರೆಕಾರ್ಡ್ ಮಾಡ್ಕೊಂಡಿದ್ರು. ಮರ್ಡರ್ ಆದ ನಂತರ ಆ ವಿಡಿಯೋಗಳನ್ನು ಡಿಲೀಟ್ ಮಾಡಿದರು. ಪೊಲೀಸರು ರಿಟ್ರೀವ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅದನ್ನು. ಆ ವಿಡಿಯೋಗಳನ್ನು ಹರಿದಾಡ್ತಾ ಇರುವ ಸುದ್ದಿ, ನಾನು ಸತ್ಯ ಅಂತ ಹೇಳ್ತಾ ಇಲ್ಲ ಅದನ್ನು. ಪೊಲೀಸ್ ಕಮಿಷನರ್ ದಯಾನಂದ್ ಅವರು ತಗೊಂಡು ಹೋಗಿ ಮುಖ್ಯಮಂತ್ರಿಗಳಿಗೆ ತೋರಿಸಿದ್ರು, ನೋಡಿ ಸರ್ ಹಿಂಗೆ ಹೊಡೆದಿದ್ದಾರೆ ಅಂತ. ಅದನ್ನು ನೋಡಿ ಮುಖ್ಯಮಂತ್ರಿಗಳು ಥೂ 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 ಇವನೇನು ಮನುಷ್ಯನೇನ್ರಿ ಅಂತೇನೋ ಅಂದರು ಅಂತ ಒಂದು ಸುದ್ದಿ ಬಂತು. ಬಟ್ ದರ್ಶನ್ ಮೊಬೈಲ್ನಿಂದನೋ ಅಥವಾ ಆತನ ಸಹಚರರ ಮೊಬೈಲ್ನಿಂದನೋ ಹಲ್ಲೆಯ ದೃಶ್ಯಗಳು ಸಿಕ್ಕಿದಾವೆ ಅನ್ನುವ ಸುದ್ದಿಯನ್ನು ಪೊಲೀಸರು ಕನ್ಫರ್ಮ್ ಮಾಡಿಲ್ಲ.